ಗೀತಾ ಮಹಾತ್ಮೆ. ಕಾಮಕ್ರೋಧವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅಂತರಂಗದ ಶುದ್ಧತೆಯೇ ನಿಜವಾದ ಮುಕ್ತಿಯ ಮೂಲವಾಗಿದೆ ಎನ್ನುತ್ತಿದ್ದಾನೆ. ಮಾನವನಿಗೆ ಶಾಂತಿ ಮತ್ತು ಮೋಕ್ಷವನ್ನು ನೀಡುವ ಆಂತರಿಕ ಸ್ಥಿತಿಯನ್ನು ಅತ್ಯಂತ ಸ್ಪಷ್ಟವಾಗಿ ಈ ಶ್ಲೋಕವು ವಿವರಿಸುತ್ತದೆ. ಮಾನವನ ಜೀವನದಲ್ಲಿ ಅಶಾಂತಿಗೆ ಪ್ರಮುಖ ಕಾರಣವಾದವುಗಳು ಕಾಮ ಮತ್ತು ಕ್ರೋಧ. ಕಾಮ ಅಂದರೆ ಮಿತಿಮೀರಿದ ಆಸೆ, ಕ್ರೋಧ ಅಂದರೆ ಆ ಆಸೆ ಪೂರೈಸದಾಗ ಹುಟ್ಟುವ ಉದ್ವಿಗ್ನತೆ. ಈ ಎರಡೂ ಮನಸ್ಸನ್ನು ಚಂಚಲಗೊಳಿಸುತ್ತವೆ ಮಾತ್ರವಲ್ಲ, ವಿವೇಕವನ್ನು ಮಸುಕಾಗಿಸುತ್ತವೆ. ಕಾಮ ಮತ್ತು ಕ್ರೋಧದ ವಶದಲ್ಲಿರುವವನು ಹೊರಗೆ ಎಷ್ಟೇ ಸುಖ ಕಂಡರೂ ಒಳಗೆ ಸದಾ ಅಶಾಂತನೇ ಆಗಿರುತ್ತಾನೆ. ಮೋಕ್ಷದ ದಾರಿ ಹೊರಗಿನಿಂದ ಆರಂಭವಾಗುವುದಿಲ್ಲ, ಅದು ಒಳಗಿನ ಶುದ್ಧತೆಯಿಂದ ಆರಂಭವಾಗುತ್ತದೆ. ಇಲ್ಲಿ ಯತಿ ಎಂದರೆ ಕೇವಲ ಸನ್ಯಾಸಿ ಅಲ್ಲ, ಲೋಕದಲ್ಲಿದ್ದು ಕರ್ತವ್ಯಗಳನ್ನು ಮಾಡುತ್ತಾ ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸುವವನು ಕೂಡ ಯತಿಯೇ. ಯತಚೇತಸಾಂ ಎಂದರೆ ಚಂಚಲವಾದ ಮನಸ್ಸನ್ನು ಸಂಯಮಿಸಿ ಅದನ್ನು ಆತ್ಮದತ್ತ ತಿರುಗಿಸಿದವನು. ಇಂತಹ ವ್ಯಕ್ತಿ ಬಾಹ್ಯ ಪರಿಸ್ಥಿತಿಗಳಿಂದ ಕದಡುವುದಿಲ್ಲ. ಸುಖ ದುಃಖ, ಲಾಭ ನಷ್ಟ, ಮಾನ ಅಪಮಾನಗಳ ಮಧ್ಯೆಯಲ್ಲಿಯೂ ಅವನ ಮನಸ್ಸು ಸ್ಥಿರವಾಗಿರುತ್ತದೆ. ಈ ಸ್ಥಿರತೆಯೇ ಆಧ್ಯಾತ್ಮಿಕ ಪ್ರಗತಿಯ ಮೊದಲ ಹಂತ. ವಿದಿತಾತ್ಮ ಎಂದರೆ ತನ್ನ ನಿಜ ಸ್ವರೂಪವನ್ನು ಅರಿತವನು. ನಾನು ಈ ದೇಹವಲ್ಲ, ನಾನು ಈ ಮನಸ್ಸಲ್ಲ, ನಾನು ಶಾಶ್ವತವಾದ ಅಜರಾಮರವಾದ ಆತ್ಮ ಎಂಬ ಜ್ಞಾನವೇ ಆತ್ಮಜ್ಞಾನ. ಈ ಜ್ಞಾನ ಬಂದಾಗ ಭಯ ಕರಗುತ್ತದೆ, ಆಸೆ ಕಡಿಮೆಯಾಗುತ್ತದೆ, ಕೋಪ ಶಮನಗೊಳ್ಳುತ್ತದೆ. ಆತ್ಮಜ್ಞಾನವಿಲ್ಲದೆ ಮಾಡಿದ ತಪಸ್ಸು ಅಥವಾ ತ್ಯಾಗ ಅಪೂರ್ಣ. ಆದರೆ ಆತ್ಮಜ್ಞಾನದಿಂದ ಮಾಡಿದ ಸಾಮಾನ್ಯ ಜೀವನವು ಸಾಧನೆಯಾಗುತ್ತದೆ. ಬ್ರಹ್ಮನಿರ್ವಾಣ ಅಂದರೆ ಪರಮಶಾಂತಿ, ಪರಮ ಮುಕ್ತಿ. ಅಂದರೆ ಇಂತಹ ಜ್ಞಾನಿಗೆ ಮೋಕ್ಷವು ಸತ್ತ ನಂತರ ದೊರೆಯುವ ವಸ್ತುವಲ್ಲ. ಬದುಕಿರುವಾಗಲೇ ಅವನ ಜೀವನದ ಪ್ರತಿ ಕ್ಷಣದಲ್ಲೂ ಶಾಂತಿಯ ಅನುಭವವಾಗುತ್ತದೆ. ಅವನ ಒಳಗೇ ಶಾಂತಿ ಇರುತ್ತದೆ. ಅವನು ಇರುವ ಪರಿಸರಕ್ಕೂ ಶಾಂತಿ ಹರಡುತ್ತದೆ. ಅವನ ದೃಷ್ಟಿ ಎಲ್ಲೆಡೆ ಸಮತ್ವವನ್ನು ಕಾಣುತ್ತದೆ. ಹೀಗೆ ಪೂರ್ಣವಾಗಿ ಮನಸ್ಸನ್ನು ನಿಗ್ರಹಿಸಿದ ಮತ್ತು ಪರಬ್ರಹ್ಮ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡ ಜ್ಞಾನಿಗಳಿಗೆ ಎಲ್ಲೆಡೆಯೂ ಬ್ರಹ್ಮನಿರ್ವಾಣ ಪ್ರಾಪ್ತಿಯಾಗುತ್ತದೆ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.